ಜೈ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜೈ ಭಾರತ ನಮ್ಮಯ ದೇಶ, ಜೈ ಭಾರತ ನಮ್ಮಯ ದೇಶ. ವೀರರಾಣಿ ಚೆನ್ನಮ್ಮ, ಖ್ಯಾತರಾಣಿ ಮಲ್ಲಮ್ಮ, ವೀರರಾಣಿ ಚೆನ್ನಮ್ಮ, ಖ್ಯಾತರಾಣಿ ಮಲ್ಲಮ್ಮ, ವೀರ ಶೂರರಿಗೆ ಧೀರ ಪುರುಷರಿಗೆ, ವೀರ ಶೂರರಿಗೆ ಧೀರ ಪುರುಷರಿಗೆ ಜನ್ಮ ಕೊಟ್ಟಳ ಮಾತೆ. ಜೈ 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 ಮಾತೆ, ಜೈ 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 ಮಾತೆ, ಜೈ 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 ಮಾತೆ. बोलो भारत माता की, बोलो भारत माता की, वंदे।
ಒಂದೇ.
ಹಾಡಿದುಡಿ ಎನ್ ಒಡೆಯನ ಹಾಡುವೆ,
ಹಾಡಿದೊಡೆಯನ್ ಒಡೆಯನ ಹಾಡುವೆ,
ಬೇಡಿದೊಡೆ ಎನ್ ಒಡೆಯನೆ ಬೇಡುವೆ.
ಬೇಡಿದೊಡೆಯನ್ ಒಡೆಯನ ಬೇಡುವೆ,
ಹಾಡಿದೊಡೆಯನ್ ಒಡೆಯನ ಹಾಡುವೆ,
ಹಾಡಿದೊಡೆಯನ್ ಒಡೆಯನ ಹಾಡುವೆ,
ಬೇಡಿದೊಡೆಯನ್ ಒಡೆಯನೇ ಬೇಡುವೆ.
ಬೇಡಿದೊಡೆಯನ್ ಒಡೆಯನ ಬೇಡುವೆ,
ಹಾಡಿದೊಡೆಯನ್ ಒಡೆಯನ ಹಾಡುವೆ,
ಹಾಡಿದೊಡೆಯನ್ ಒಡೆಯನ ಹಾಡುವೆ,
ಬೇಡಿದೊಡೆಯನ್ ಒಡೆಯನೇ ಬೇಡುವೆ.
ಬೇಡಿದೊಡೆಯನ್ ಒಡೆಯನ ಬೇಡುವೆ.
ಒಡೆಯನ್ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ.
ಒಡೆಯನ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ,
ಆ ಒಡೆಯನ್ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ.
ಒಡೆಯನ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ,
ಒಡೆಯ ಮಹಾದಾನಿ ಕೂಡಲ ಸಂಗಮ,
ಒಡೆಯ ಮಹಾದಾನಿ ಕೂಡಲ ಸಂಗಮ,
ದೇವರಿಗೆ ಶೆರೆಗೊಡ್ಡಿ ಬೇಡುವೆ, ದೇವರಿಗೆ ಶೆರೆಗೊಡ್ಡಿ ಬೇಡುವೆ. ಹಾಡಿದೊಡೆಯನ್ ಒಡೆಯನ ಹಾಡುವೆ, ಬೇಡಿದೊಡೆಯನ್ ಒಡೆಯನೇ ಬೇಡುವೆ. ಹಾಡಿದೊಡೆಯನ್ ಒಡೆಯನ ಹಾಡುವೆ, ಬೇಡಿದೊಡೆಯನ್ ಒಡೆಯನೇ ಬೇಡುವೆ. ಹಾಡುವೆ ಬೇಡುವೆ ಹಾಡುವೆ ಬೇಡುವೆ. ಅಮ್ಮ ತ್ರಿಲೋಕ ಮಾತೆ, ಈ ದಿನ ವಿಜಯದಶಮಿ ಆದ ವಿಜಯದಶಮಿ ದಿನ ಅಮ್ಮ. ಈ ಮಹಾನಾಮಿ ಹಬ್ಬದಲ್ಲಿ ಚಂಡ ಮುಂಡರ ರುಂಡವನ್ನು ಚಂಡಾಡಿಸಿ ಚಾಮುಂಡೇಶ್ವರಿಯಾದ ನೀನು ನಮ್ಮನ್ನು ಕಣ್ತೆರೆದು ನೋಡದಾರಿಯೇನಮ್ಮ? ರಾಮರಾಜ್ಯದ ಕನಸನ್ನು ಕಂಡು ಮಂತ್ರಿಯಾಗಿ ಬಾಳುತ್ತಿರುವ ನನ್ನ ತಂದೆಯನ್ನು ರಕ್ಷಣೆ ಮಾಡಿ ಮಾತೇ ಇಲ್ಲದ ಬಳಲುತ್ತಿರುವ ನನ್ನ ತಮ್ಮಂದಿರನ್ನು ರಕ್ಷಣೆ ಮಾಡುವ ಭಾರ ನಿನ್ನನ್ನೇ ಕೂಡಿದೆಯಮ್ಮ.
ಮಗಳೇ ಗೌರಮ್ಮ, ಗ್ರಾಮದೇವಿಯ ಉಡುತಮ್ಮನ ಪಾದಕ್ಕೆ ಏನೆಂದು ಬೇಡಿಕೊಂಡೆಮ್ಮ?
ಬನ್ನಿಯಪ್ಪ, ಈ ನವರಾತ್ರಿಯಲ್ಲಿ ದುಷ್ಟರನ್ನು ದೋಪನ ಮಾಡಿ ಎಲ್ಲರನ್ನು ಸಂಹಾರ ಮಾಡಿ ಈ ಮುಕ್ತ ಪ್ರಪಂಚದಲ್ಲಿ ಮುಕ್ತರಾಗಿ ಬಾಳುವ ನಿಮ್ಮಂಥ ದಿಗ್ವಿಜರನ್ನು ಕಾಪಾಡುವಂತ ಆ ದೇವಿಯಲ್ಲಿ ನಾನು ಬೇಡಿಕೊಂಡೆ.
ಎಂಥವರುಗಳು ಬೇಡಿಕೊಂಡೆ ಮಗಳೇ? ವೇದವತಿ ಎಂಬವಳು ಸೀತೆ ಅವತಾರವನ್ನು ತಾಳಿ ಅಗ್ನಿ ದೇವತೆಯಾಗಿ ಹುಟ್ಟಿ ಜನಕರಾಜನರ ಮಗಳಾಗಿ ಶ್ರೀರಾಮನ ಸತಿಯಾಗಿ ರಾಮರಾಜ್ಯದ ಸ್ಥಾಪನೆಗೆ ನೀನೇ ನಾಯಕಿಯಾಗಿ ದೇವಿ ಅವತಾರವೇ ನೀನಾಗಿ ಉತ್ತಮ ವರನ ಕೈ ಹಿಡಿದು ನರಮಾನವರಾಗಿಸುವ ಶಕ್ತಿ ಈ ತಾಯಿ ನಿನಗೆ ಒಳ್ಳೆಯದು ಮಾಡಲಮ್ಮ.
ಸಂತೋಷವಾಯ್ತಪ್ಪ ಈ ನಿನ್ನ ನುಡಿ ಕೇಳಿ. ಎಂಥ ಕಡು ವೈರಿಯಾಗಿ ಕೇಡು ಬಯಸಿದ್ರು ಸಹ ಸೇಡು ತೀರಿಸಿಕೊಳ್ಳುವ ಛಲವನ್ನು ನನ್ನಲ್ಲಿ ತುಂಬಿದ್ರಲ್ಲ, ಈ ನಿಮ್ಮ ಮಾತು ನನಗೆ ಅಮರವಾಣಿಯಾಯಿತು. ತೆಗೆದುಕೊಳ್ಳಪ್ಪ ಪ್ರಸಾದ.
ಎದ್ದೇಳು ಗೌರಿ, ಕುಲ ಕುಲ ಎಂಬುವ ಬಡದಾಡುವ ಈ ಕಾಲದಲ್ಲಿ ನೆಲಕ್ಕಾಗಿ ತನ್ನ ತೋಳ ಬಲವೊಂದಿಗೆ ಪ್ರವೇಶಿಸುವ ಈ ನರ ರಾಕ್ಷಸರಿಗೆ ನೀನೇ ನಾಯಕಿಯಾಗಿ ರಾಮ ಲಕ್ಷ್ಮಣರಿಗೆ ಬೆಳೆಯುತ್ತಿರುವ ನಿನ್ನ ತಮ್ಮಂದಿರಿಗೆ ನೀನೇ ತಾಯಿಯಾಗಿ ಕೊಟ್ಟ ಮನೆಗೆ ದಿಟ್ಟ ಹೆಣ್ಣಾಗಿ ಈ ರಮಾನಂದನ ಮನೆ ಹೊಗಳುವಂತ ಕೀರುತಿ ತಾರಮ್ಮ, ಕೀರುತಿ
ಆಯ್ತಪ್ಪ, ಧರ್ಮವೇ ನನ್ನ ಉಸಿರೆಂದು ನಿತ್ಯ ಹಸಿರಿ ನಿಶಾಯನ್ನು ತೋರಿಸಿ ಶ್ರೀರಾಮನ ವಂಶದಲ್ಲಿ ಮಂತ್ರಿಯಾಗಿ ಬಾಳುತ್ತಿರುವ ನಿಮ್ಮ ಕೀರ್ತಿಯೊಂದಿಗೆ ಈ ಉತ್ತಮರ ಮನೆತನಕ್ಕೆ ಹೆಸರು ತರ್ತೀನಪ್ಪ.
ಸಂತೋಷ ಮಗಳೇ, ನಿನ್ನ ತಲೆಯ ಮೇಲೆ ಅಕ್ಷತ ಹಾಕಬೇಕೆಂದರೆ ನಿನ್ನ ತಾಯಿಯ ನೆನಪಮ್ಮ, ನಿನ್ನ ತಾಯಿಯ ನೆನಪು.
ದುಃಖಿಸಬೇಡಪ್ಪ, ಆದದ್ದನ್ನು ಮರೆತು ಮುಂದೆ ಆಗೋದರ ಬಗ್ಗೆ ಯೋಚನೆ ಮಾಡಬೇಕು. ಆ ತಮ್ಮಂದಿರು ಟ್ಯೂಷನ್ನಿಂದ ಬರೋ ಹೊತ್ತಾಗಿದೆ. ನಾನು ಬೇಗನೆ ಅವರನ್ನು ಕರೆದುಕೊಂಡು ಬೇಗನೆ ಹಾಲು ತೆಗೆದುಕೊಂಡು ಬಂದ್ಬಿಡ್ತೀನಪ್ಪ.
ಅಮ್ಮ, ಪರಶಕ್ತಿಯೇ, ಭಕ್ತರ ಇಚ್ಛಾಶಕ್ತಿಯೇ, ನನ್ನ ಶಕ್ತಿ ಎಂದು ಸ್ವಚ್ಛ ಮನಸ್ಸಿನಿಂದ ಮಕ್ಕಳಿಗೆ ಉದ್ಧರಿಸಮ್ಮ, ಉದ್ಧರಿಸು. ಧರ್ಮವೇ ನನ್ನ ಉಸಿರೆಂದು ಹೇಸಿ ರಾಜಕಾರಣ ಮಾಡದೆ ಬಡವರೇ ನನ್ನ ಬಂಧುಗಳೆಂದು ಈ ಸಮಾಜವೇ ನನ್ನ ಏಳಿಗೆ ಹಸನ ಮುಖಿಯಿಂದ ಬಾಳುವ ನನ್ನ ಬಾಳಿಂದು ಸತಿಯು ಕಳೆದುಕೊಂಡು ಸ್ಮಶಾನಾಗಿದೆ. 10-8 ವರ್ಷದ ಮಕ್ಕಳಿಗೆ ನೀನೇ ಬೆಳಕಾಗಿ ಧೈರ್ಯ ಶಕ್ತಿಯೇ ತುಂಬಿ ಧರ್ಮದ ದಾರಿ ಹಿಡಿಸಿ ಅವರಿಂದಲೇ ಈ ರಮಾನಂದನ ಮನೆ ಉತ್ತಮರ ಮನೆ ಆಗಲೆಂದು ಆಶೀರ್ವದಿಸಮ್ಮ, ಆಶೀರ್ವದಿಸು.
ಹೌರ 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 ರಾಜ ಹುಲಿ ಯಾರಾಳಿದ ಸಿಂಹ ಸಿಂಹ
ಹುಲಿ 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 ಹುಲಿ
ಘಟ ಸರ್ಪ.
ಹುಲಿ ಹುಲಿ. ದಯವಿಟ್ಟು ದಯವಿಟ್ಟು ಯಾರು ಯಾರು ಪಟಾಕ್ಷಿ ಹಚ್ಚಬಾರ್ದು. ಸ್ಟೇಜ್ ನಲ್ಲಿ ಎತ್ತುಗಳಿರುವ ಕಾರಣ ನಿಮ್ಮ ಕೈ ಮುಗಿದು ಕೇಳ್ಕೊತೇವೆ, ಯಾರು ಪಟಾಕ್ಷಿ ಹಾರಿಸಬಾರ್ದು ದಯವಿಟ್ಟು.
ಅಸ್ಲಾಂ ಅಲೈಕುಂ.
ಹಲೋ, ದಯವಿಟ್ಟು ಯಾರು ಪಟಾಕ್ಷಿ ಹಾರಿಸಬಾರ್ದಪ್ಪ, ಟೇಜ್ ಮೇಲೆ ಎತ್ಕೊಂಡು ಬರ್ತಾವ.
ಓಹೋ, ಏನ್ ಮಾಡ್ತಾ ಇದ್ದಾರೆ ಮಾಜಿ ಮುಖ್ಯಮಂತ್ರಿಗಳು?
ಓಹೋ, ಬನ್ನಿ ಗೌಡರೇ, ಏಕೋ ನಿಮ್ಮ ಸೈನ್ಯ ಬಲವೊಂದಿಗೆ ಆರಂಭಿಸಿದ್ದೀರಲ್ಲ, ಕುಳಿತುಕೊಳ್ಳಿರಿ.
ಕುಳಿತುಕೊಂಡು ನಿನ್ನೊಂದಿಗೆ ಏನು ನಾನು ನೆಂಟಸ್ತಿಕೆ ಬೆಳೆಸಲು ಬಂದಿಲ್ಲ. ಈ ಬಂಟ ಪ್ರಕಾಶನ ಬಂಡಸ್ತನ ಎಂಥದ್ದು ಒಂದು ತೋರಿಸಿಕೊಡಲು ಬಂದಿದ್ದೇನೆ.
ಗೌಡರೇ, ನಿಮ್ಮ ಮಾತಿನ ಅರ್ಥ?
ಅರ್ಥ ಅನರ್ಥಗಳ ಮಧ್ಯ ನೀನು ವ್ಯರ್ಥ ವೈರತ್ವ ಸಾಧಿಸಿದರೆ ಈ ನಿನ್ನ ಕತ್ತಿನ ಮೇಲೆ ಈ ಬೈರನ ಕತ್ತಿ ಸದಾ ನೇತಾಡುತ್ತದೆ. ಎಚ್ಚರ.
ಮೊದಲು ನನ್ನ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡು ಧರ್ಮವೀರ.
ಅದೇನಂತ ನಮ್ಮ ಗೌಡ್ರ ಬಾಯಿಂದ ಪ್ರಶ್ನೆ ತಿಳ್ಕೊಂಡು ಸರಿ ಉತ್ತರ ಕೊಟ್ಟು ಬಿಡು ರಾಮರಾಯ.
ಊರ ಹಿಂದಿನ ನಿನ್ನ ವನಭೂಮಿಯ ಪ್ರದೇಶದಲ್ಲಿ ಆಶ್ರಯ ಮನೆ ಕಟ್ಟಲು ಹೇಳಿರುವೆಯಲ್ಲ, ಅದನ್ನು ತಕ್ಷಣ ನಿಲ್ಲಿಸಬೇಕು.
ಬಡವರಿಗಾಗಿ ಉಚಿತ ಜಾಗೆಯನ್ನು ಕೊಟ್ಟು ಮನೆಯ ಕಟ್ಟಲು ಅವಕಾಶ ಮಾಡಿನ ಕೊಟ್ಟಿದ್ದಕ್ಕೆ ರದ್ದುಪಡಿಸುವುದು ಏಕೆ?
ಆ ಜಾಗೆಯಲ್ಲಿ ನನ್ನ ತಂದೆಯ ಸ್ಮರಣಾರ್ಥವಾಗಿ ಶುಗರ್ ಫ್ಯಾಕ್ಟರಿಯನ್ನು ಕಟ್ಟಿಸಿ ಈ ಊರಿನ ಬಡವರ ಜನರಿಗೆ ಉದ್ಯೋಗ ಸೃಷ್ಟಿಸಬೇಕು.
ನನ್ನ ಸ್ವಂತ ಆಸ್ತಿಯಲ್ಲಿ ನಿನ್ನ ತಂದೆ ಹೆಸರಲ್ಲಿ ಫ್ಯಾಕ್ಟರಿ ಕಟ್ಟುವುದಕ್ಕೆ ನನ್ನ ರಕ್ತಕ್ಕೆ ಹುಟ್ಟಿದವನೆನಲೇ ಸುಳಿ ಮಗನೇ.
ಸಾಧ್ಯವಿರದಿದ್ದರೆ ನಿನ್ನ ಪ್ರಾಣ ನನ್ನ ಕೈಯಲ್ಲಿ ಸಾಧ್ಯವಿಲ್ಲ.
ಹಲೋ.
ರಾಮರಾಜ್ಯದ ಕನಸನ್ನು ಕಟ್ಟಿಕೊಂಡಿರುವ ರಮಾನಂದ, ನಿನ್ನ ಮಂತ್ರಿ ಅಧಿಕಾರತ್ವದಲ್ಲಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಬಾಳಬೇಕಿದ್ದ ನನ್ನ ತಂದೆಯನ್ನು ಸಸ್ಪೆಂಡ್ ಮಾಡಿ ಅವನನ್ನು ಅವಮಾನಿತನಾಗಿ ಸಾಯುವಂತೆ ಮಾಡಿದೆಯಲ್ಲ, ಅದರ ಸೇಡಿಗಾಗಿ ನಾನೆಂದು ಸೇಡು ತೀರಿಸಿಕೊಳ್ಳಲು ಬಂದಿದ್ದೇನೆ.
ಸೇಡು ಸೇಡಿಗೆ ಸೇಡೆಂದು ಎಷ್ಟು ಜನ ಹೇಗೆ ಗುಡುಗುಡುತ್ತಾ ಹೋಗಿದ್ದಾರೋ ಈ ನನ್ನ ಧರ್ಮದ ಗರಡಿಯಲ್ಲಿ. ಮಿಸ್ಟರ್ ಪ್ರಕಾಶ್ ಗೌಡ, ನೀನು ಸಣ್ಣವನು, ನನ್ನೊಂದಿಗೆ ಹಾರಲು ನಿನ್ನ ರೆಕ್ಕೆಯೋ ಬಲತಿಲ್ಲ. ರೆಕ್ಕೆ ಸೋತು ನಡುವ ಸಮುದ್ರದಲ್ಲಿ ಬಿದ್ದು ಸಾಯಲು ಬೇಡ, ಹೊರಟ ಹೋಗಿ ಇಲ್ಲಿಂದ.
ನಿನ್ನಿಂದ ನೀತಿ ಪಾಠ ಹೇಳಿಸಿಕೊಳ್ಳುವ ಅಷ್ಟು ಅಪ್ರಬಾಧ ನಾನಲ್ಲ. ಸುಮ್ಮನೆ ಸರ್ಕಾರಿ ಕಿಮ್ಮತ್ತಿನಲ್ಲಿ ಆ ಜಾಗೆ ಕೊಡ್ತೀಯೋ ಇಲ್ಲೋ?
ಇಲ್ಲ.
ಲೇ ಬೈರ,
ಅದೇನೆಂದು ಬೇಗನ ಅಪ್ಪಣೆ ಕೊಡಿ ಗೌಡ್ರಿ.
ಸತಿಯನ್ನು ಕಳೆದುಕೊಂಡು ಸೊಕ್ಕಿನಿಂದ ಮಾತನಾಡುವ ಐಕೋನಕ್ಕೆ ತೋರಿಸಲೇ ನಿನ್ನ ಕತ್ತಿಯ ಕರಾಮತ್ತನ್ನು.
ರಾಮರಾಜ್ಯದ ಕನಸನ್ನು ಹೊತ್ತ ರಮಾನಂದ ವೀರ ಮದಕರಿಯಂತೆ ಮುನ್ನುಡಿ ಬರೆಸಿಕೊಳ್ಳಲು ಹತ್ತಿರುವೆಯ ನೀಚ. ಇಂದು ನನ್ನ ದೊಡ್ಡದನಿ ಪೊಲೀಸ್ ಪಾಟೀಲನ ಸವಿ ನೆನಪಿಗಾಗಿ ಈ ನನ್ನ ಕತ್ತಿಗೆ ನಿನ್ನ ರಕ್ತ ಲೇಪನ ಮಾಡುತ್ತೇನೆ. ಜೈ
ಆ ನಿನ್ನ ಗೌರಿ ಇನ್ನು ನನ್ನ ಪಂಜರದೊಳಗೆ. ಬಸಲಿಂಗ ಶೆಟ್ಟಿ,
ಗುರುವೇ ಶಾಂಬಲಿಂಗ, ಅದೇನ್ ಹೇಳ್ರಿ ಯಪ್ಪ.
ನೀನು ತಯಾರಿಸಿದ ಬಾಂಡಿಗೆ ಸಹಿ ತೆಗೆದುಕೋ.
ಆಯ್ತ್ ಬರ್ರಿ, ಈ ಊರ್ ಮುಂದಿನ ಹೊಲ ಆಯ್ತಲ್ಲಿದ, ಇದೆಲ್ಲ ನಮ್ದ ಬರ್ರಿ. ಇದೇನು ಸತ್ ಬಿತ್ತಿನ್ನ.
ರಾಮ್ಯ, ಇಂದು ನನ್ನ ತಂದೆಯ ಆತ್ಮಕ್ಕೆ ಶಾಂತಿ. ಎಣ್ಣಿಗಾಗಿ ನಡೆಯಿತು ರಾಮಾಯಣ, ಈ ಮಣ್ಣಿಗಾಗಿ ನಡೆಯಿತು ಮಹಾಭಾರತ. ಈ ನಾಟಕದಲ್ಲಿ ನಡೆಯುವುದೇ ಉತ್ತಮರ ಮನೆತನ ಮೇಲೆ ಪ್ರಕಾಶಗೌಡ ಸಾರುವ ಮಹಾಘೋರ ಯುದ್ಧ. ಶೆಟ್ಟಿ ಬೈರ, ಬನ್ನಿ ಇನ್ನು ಹೋಗೋಣ.
ನಡೆಯರಿ ಗೌಡ್ರೆ.